ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to karnatakamadhyama. ನಾವೀಗ ಬೂಕದ ಬೆಟ್ಟದ ಜಾತ್ರೆನಲ್ಲಿದ್ದೀವಿ. ಈಗಾಗಲೇ ಸಮಯ ಕೂಡ ತಡ ಆಗಿದೆ. ಸಾಕಷ್ಟು ಜನ ರೈತ ಬಾಂಧವರೆಲ್ಲರೂ ಕೂಡ ಕೂತಿದ್ದಾರೆ. ವಿಷಯ ಏನು ಅಂತಂದ್ರೆ, ಇವತ್ತು ಬೂಕ ಬೆಟ್ಟದ ಜಾತ್ರೆಯಲ್ಲಿ ಹೊಸಬಾಯಿಗೆ ಬಂದಿರುವಂತಹ hallikar hori ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗ್ತಾ ಇದೆ. ಹೋರಿಗಳಂತೂ ತುಂಬಾನೇ ಚೆನ್ನಾಗಿದೆ. ಮೈಕಟ್ಟಾಗಿರ್ಬೋದು, ಬಣ್ಣ ಆಗಿರ್ಬೋದು, ಉದ್ದಪ್ಪನ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಚೆನ್ನಾಗಿದೆ. ನಿಮ್ಗೂ ಕೂಡ ಹೋರಿಗಳು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡದೆ ನೋಡಿ. ಈ ಒಂದು ಹೋರಿಗಳನ್ನ ಯಾರು ಕೊಡ್ತಿದ್ದಾರೆ ಮತ್ತೆ ಈ ಒಂದು ಹೋರಿಗಳನ್ನ ಯಾರು ತಗೊಳ್ತಿದ್ದಾರೆ ಅನ್ನುವಂತಹ ಕುತೂಹಲ ನಿಮ್ಗೆಲ್ಲರಿಗೂ ಇರುತ್ತೆ. ಸೊ ಹಾಗಾದ್ರೆ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸೊ ಮೊದ್ಲಿಗೆ ಬೂಕದ ಬೆಟ್ಟ ಜಾತ್ರೆ ತುಂಬಾ ಚೆನ್ನಾಗಿ ಸೇರಿದೆ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹೌದು ಮೇಡಮ್. ಮೇಡಮ್, ಬೂಕುಬೆಟ್ಟ ಜಾತ್ರೆ ಇತಿಹಾಸದಲ್ಲಿ ಎಲ್ಲ ಕಡೆನೂ ಎಲ್ಲ ಜಾತ್ರೆಗೆ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆಗಿಂತ ಚೆನ್ನಾಗಿ ದನಗಳು ಮತ್ತು ಎಲ್ಲ ಕಡೆ ನೀರಿನ ವ್ಯವಸ್ಥೆ ಅಲ್ಲಿ ಇನ್ನೊಂದಲ್ಲಿ ಎಲ್ಲ ಚೆನ್ನಾಗಿ ಮಾಡಿದ್ರೆ ಮತ್ತು ಅದ್ದೂರಿಯಾಗಿ ದನಗಳು ಸೇರೋ ಮೇಡಮ್.
ಸೊ ಮೊದ್ಲಿಗೆ ನಿಮ್ಮ ಪರಿಚಯ ಮಾಡ್ಕೊಟ್ಬಿಡಿ ಸರ್ ನಮ್ಮ ರೈತರಿಗೆ. ನಿಮ್ಮ ಹೆಸರು, ಊರು?
ಮೇಡಮ್, ನಾನು ಹೂನಳ್ಳಿ ಚಂದ್ರೇಗೌಡ ಅಂತ, ಮಾಜಿ ಜಿಲ್ಲಾ ಪರಿಷತ್ ಚಂದ್ರೇಗೌಡ ಅಂತ. ಮತ್ತೆ ಊರು ಹೂವಿನಹಳ್ಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ.
ಊರು ಸರ್? ಓಕೆ ಓಕೆ. ಎಷ್ಟು ವರ್ಷದಿಂದ hallikar ಸಾಕ್ತಿದ್ದೀರಾ ಸರ್?
ಮೇಡಮ್, ನಾವಾಗಲೇ ನಮ್ಮ ತಂದೆ ಕಾಲದಿಂದಲೂ ಇಂದ ಸಾಕ್ತಾ ಇದ್ದೀವಿ.
ಸಾಕ್ತಿದ್ದೀರಾ.
ಹೌದು ಮೇಡಮ್.
ಓಕೆ. ಸೊ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್ ಜಾತ್ರೆ ಬಗ್ಗೆ?
ಮೇಡಮ್, ಜಾತ್ರೆ
ಈ ಸಲ ಅಂತೂ ಸಿಕ್ಕಾಪಟ್ಟೆ ಕರುಗಳು ಸೇರಿದೆ, ಎಲ್ಲಿ ನೋಡಿದ್ರು ಕರುಗಳು ಸೇರಿದೆ.
ಸಿಕ್ಕಾಪಟ್ಟೆ ದನಗಳು ಸೇರೋ ಮೇಡಮ್. ಎಲ್ಲ ಪದಾರ್ಥಗಳು ಇದಾಗಿದೆ. ಅತಿ ಹೆಚ್ಚಿನ ಬೆಲೆಗಳಲ್ಲಿ ದನಗಳು ಬಂದಿವೆ ಈ ಸಲ.
ಓಕೆ. ಸೊ ಇವತ್ತು ಈ ಒಂದು ಜಾತ್ರೆನಲ್ಲಿ ನಿಮ್ಮ ಒಂದು ಹೋರಿಗಳು ಅತಿ ಹೆಚ್ಚು ಬೆಲೆಗೆ ಮಾರಾಟ ಆಗ್ತಾ ಇದೆ.
ಹೌದು ಮೇಡಮ್.
ಏನ್ ಹೇಳ್ತೀರಾ ಸರ್ ನಿಮ್ಮ ಹೋರಿಗಳ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಅದೇ ಈಗ ನಮ್ಮ ನಾಗೇಶಣ್ಣವರು ನಮ್ಮ ದನಗಳನ್ನ ತಾಳಕ್ಕೆ ಅಂತ ಇಷ್ಟಪಟ್ಟವ್ರೆ.
ಓಕೆ.
ಅವ್ರಿಗೆ ನಮ್ಮ ಸ್ನೇಹಿತರೆಲ್ಲ ಸೇರಿ ಅವ್ರಿಗೆ ವ್ಯಾಪಾರ ಮಾಡ್ಕೊಡೋಕೆಲ್ಲ ಸೇರಿದ್ದೀವಿ.
ಓಕೆ
ಅವ್ರಿಗೆ ತುಂಬಾ ಹೃದಯದಿಂದ ಕೊಡ್ತಾ ಇದ್ದೀವಿ ಮೇಡಮ್.
ಓಕೆ ಸರ್, ಎಲ್ಲಿ ತಂದಿದ್ ನೀವು ಹೋರಿಗಳನ್ನ?
ಮೇಡಮ್, ನಾನು ತಲಕಾಡಲ್ಲಿ ತಗೊಂಬಂದೆ, ಕಗ್ಗಲಿಪುರ ಮನೋ ಹತ್ರ.
ಎಷ್ಟು ವರ್ಷ ಆಗಿತ್ತು ಸರ್?
ಈಗ ನಾನು 3 ತಿಂಗಳು ತಂದೆ ಮೇಡಮ್.
ಸೊ 3 ತಿಂಗಳಲ್ಲಿ ಅದೊಂದು ಫಂಕ್ಷನ್ ಎಲ್ಲ ಮಾಡಿ ಕೊಟ್ರಲ್ಲ, ಅದ್ ನಿಮ್ಗೇನಾ?
ಫಂಕ್ಷನ್ ಎಲ್ಲ ಮದುವೆ ಮಾಡಿ ಅವರೆಲ್ಲ ಇದು ಮಾಡಿಕೊಟ್ಟು ನಮ್ಮ ಮದುವೆಗೆ ಅಂತ ತಗೊಂಡು ನಾವು ವರ್ಷ ವರ್ಷ ದನಗಳೆಲ್ಲ ಸಾಕ್ತೀವಿ ಮೇಡಮ್.
ಸೊ ಅದು ನೀವೇ ತಗೊಂಬಂದಿದ್ದ ಅವತ್ತು? Okay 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 okay
ಅಂದ್ರೆ ಖುಷಿಯಿಂದ ತಗೊಂಬಂದು ಇವತ್ತು ಖುಷಿಯಿಂದ ನಾಗೇಶಣ್ಣವ್ರಿಗೆ ಕೊಡ್ತಾ ಇದ್ದೀವಿ ಮೇಡಮ್.
ಓಕೆ. ಸೊ 3 ತಿಂಗಳಾಗಿದೆ ನಿಮ್ಮ ಮನೆಗೆ ಬಂದು.
ಹೌದು ಹೌದು ಮೇಡಮ್.
ಓಕೆ, ಜಾತ್ರೆಗೆ ಅಂತ ತಂದಿದ್ದು ಹೋರಿಗಳವು.
ಹೌದು ಹೌದು ಮೇಡಮ್.
ಸೊ ನೆಕ್ಸ್ಟ್ ಯಾವ್ದಾದ್ರು ಬೇರೆ ಜಾತ್ರೆ ಮಾಡ್ತೀರಾ?
ನೆಕ್ಸ್ಟ್ ನೋಡೋಣ ಮೇಡಮ್, ಇನ್ನ ನಾನು ಹೋಗೋ ಮನೆ ಇದಿಲ್ಲ, ಮನೆ ಹತ್ರ ಇಟ್ಕೋತೀವಿ ಮೇಡಮ್.
ಹೌದಾ?
ಹೌದು.
ಓಕೆ. ಸೊ ಯಾವಾಗ್ಲೂ ವರ್ಷ ಪೂರ್ತಿ ನಿಮ್ಮ ಮನೇಲಿ ಹೋರಿಗಳಂತೂ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ, ಯಾವಾಗ್ಲೂ ಇರುತ್ತೆ.
ಯಾವಾಗ ಇದ್ದೇ ಇರ್ತವೆ ಮೇಡಮ್. ನಾಲ್ಕೈದು ಜೊತೆ ಇದ್ದೇ ಇರ್ತವೆ.
ಏನ್ ಹೇಳ್ತೀರಾ ಸರ್ ನಮ್ಮ ಯಂಗ್ಸ್ಟರ್ಸ್ಗೆ ಜಾತ್ರೆ ಬಗ್ಗೆ, ಹೋರಿಗಳ ಬಗ್ಗೆ ಏನ್ ಹೇಳ್ತೀರಾ ಹಿರಿಯರಾಗಿ?
ನಾವು ಇವತ್ತಿನ ಇದರಲ್ಲಿ ಎಲ್ಲ hallikar ನಮ್ಮ ಸ್ನೇಹಿತರುಗಳೆಲ್ಲ ಖುಷಿ ಖುಷಿಯಿಂದ ಎಲ್ಲ ದನಗಳು ಸಾಕಕ್ಕೆಲ್ಲ ಇದು ಮಾಡವ್ರೆ. ಅವ್ರಿಗೆ ತುಂಬಾ ಹೃದಯದಿಂದ ಎಲ್ಲ hallikar ಸಾಕ್ಲಿ ಅಂತ ನಾನು ಅವ್ರಿಗೆ ಇದು ಮಾಡ್ತೀನಿ ಮೇಡಮ್. ಇವಾಗ ನಮ್ಮ ದೇಶದಲ್ಲಿ hallikar ಇದ್ರೆ ಮಾತ್ರ ಇವತ್ತು ರೈತರ ಬೆನ್ನೆಲುಬಾಗಿ ಇದು ಮಾಡ್ಲಿ ಅಂತ ಇದು ಮಾಡ್ತೀವಿ ಮೇಡಮ್.
ಓಕೆ ಸರ್, ಎಷ್ಟು ಬೆಲೆಗೆ ಮಾರಾಟ ಆಗ್ತಿದೆ ಸರ್ ಇವತ್ತು? ನಮ್ಮ ವೀಕ್ಷಕರೆಲ್ಲ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಸೊ ಯಾವ ಒಂದು ಪ್ರೈಸ್ಗೆ ಮಾರಾಟ ಸೇಲ್ ಆಗ್ತಿದೆ ಸರ್ ಇವತ್ತು ಹೋರಿಗಳು ಹೊಸಬಾಯಿ?
ರೇಜ್ಗೆ ನಾವು ಇನ್ನೂ ಯಾವ್ದು ಇದು ಮಾಡಿಲ್ಲ ಮೇಡಮ್. ಒಟ್ಟಿನಲ್ಲಿ ಖುಷಿಯಿಂದ ಸಾಕ್ತಾ ಇದೀವಿ.
ಯಾರು ಇಷ್ಟಪಟ್ಟು ತಗೋತಾರೆ ಅವ್ರಿಗೆ ಕೊಡ್ತೀವಿ ಮೇಡಮ್.
ಹಂಗಾರೆ ಈಗ ಇನ್ನು ಯಾರು ಫೈನಲ್ ಆಗಿಲ್ಲ, ಯಾರು ತಗೊಳ್ತಾರೆ ಅಂತ
ವ್ಯಾಪಾರ ಇನ್ನೂ ಈಗ ಕುಂತವ್ರೆ ಮೇಡಮ್.
ಹೌದಾ? Okay okay okay. So ಈಗ ಇಡೀ ವ್ಯಾಪಾರ ಶುರು ಆಗುತ್ತೆ. ಸೊ ಬನ್ನಿ ನೋಡೋಣ ಎಷ್ಟಕ್ಕಾಗುತ್ತೆ ಏನು ಅಂತ, ಯಾರು ತಗೊಳ್ತಾರೆ ಮತ್ತೆ ಎಷ್ಟಕ್ಕಾಗುತ್ತೆ ಅಂತ ನೋಡೋಣ.
ಓಕೆ
ವ್ಯಾಪಾರ
ಸರ್, 15.5 ಲಕ್ಷ ಕೊಡಿ ಸರ್.
15.5 ಲಕ್ಷ ಹೇಳೋಣ, ಒಡವೆ ಇದೆ, ದನ ಇದೆ, ಹೇಳಿ. ಹಂಗೆಲ್ಲ ಹೇಳಕ್ ಹೋಗ್ಬೇಡಿ. ಈಗ ನೀವು ಪದಾರ್ಥ ಚೆನ್ನಾಗಿರೋದಕ್ಕೆ ಕೂತಿರೋದು ವ್ಯಾಪಾರಕ್ಕೆ.
ಪದಾರ್ಥ ಮೇಲೆ ಇದು ಮಾಡಿ
ನಾವು ತಗೋಬೇಕು, ನಾವು ಮೆರೆಸ್ಬೇಕು ಅಂತಾನೆ ತಗೊಂಡಿದ್ದೀವಿ. ನೀವು ಕಾಯಿಸ್ ಕಳ್ಕೊಂಡಿದ್ದೀರಾ, ಮಗಳು ಮದುವೆ ಮಾಡಿದ್ದೀರಾ, ಕಾಯಿಸ್ ಕಳ್ಕೊಂಡಿದ್ದೀರಾ, ಎರಡು ಜಾತ್ರೆ ಮಾಡಿದ್ದೀರಾ.
ಜಾತ್ರೆ ಮಾಡಿದೀವಿ, ಆದ್ರೂ ಪದಾರ್ಥ ಮೇಲೆ ಇದು ಮಾಡಿ ದಣಿ ನಾವು
ವ್ಯಾಪಾರ ಹೇಳ್ಬೇಕು ಹೇಳೋಣ, ಅಷ್ಟೆಲ್ಲ ಹೇಳಕ್ ಹೋಗ್ಬೇಡಿ. ಹೇಳಿ ವ್ಯಾಪಾರ ಹೇಳಿ ಅಣ್ಣ.
14 ಲಕ್ಷ ಕೊಡಿ.
4 ಲಕ್ಷ ಅಷ್ಟೆಲ್ಲ ಹೇಳ್ಕೊಂಡು ಹೋಗ್ಬೇಡ. ವ್ಯಾಪಾರ ಹೆಂಗಂದ್ರೆ ಎರಡೆರಡೇ ಮಾತಲ್ಲಿ ಇರ್ಬೇಕು, ನೋಡೋರ್ಗೂ ಇದಾಗಿರ್ಬೇಕು, ತಗೊಂಡವ್ರಿಗೂ ಇದಾಗಿರ್ಬೇಕು.
ಆಯ್ತು ಕೇಳಿ ಸರ್.
ಹೇಳ್ಬೇಕು. ಅಲ್ಲಿ ಅಲ್ಲಿ ಹೇಳಿದಿರ, ಇನ್ನ ದೂರ ಐತೆ, ಹೇಳ್ಬೇಕು.
ಹೇಳಿದ್ದೀವಿ. ಹೇಳಿ ಸರ್.
ಇಲ್ಲ ಹೇಳ್ಬೇಕು ಲೈತಣ್ಣ.
ಈಗ ನೀವು ಹಂಗೆಲ್ಲ ಹೇಳ್ಬೇಡ್ರಿ, ಅವರು ತಗೊಂಡೋಗ್ಬೇಕು, ಅವರು ಒಂದ್ ಜಾತ್ರೆ ಮಾಡ್ಬೇಕು. ನಗ್ನಾಗ್ತಾ ಹಿಂಗೆಲ್ಲ ಹಿಂಗೆ ಅಂತ ಮಾತಾಡ್ರಿ, ತೂಕವಾಗಿ ಹೇಳ್ರಿ. ಯಾಕೆ ಅಲ್ಲಿಂದ ಹೇಳ್ಕೊಂಬತ್ತೀರಾ?
ಆಯ್ತು, 12.5 ಕೊಡಿ ಸರ್.
ಕೇಳ್ರಣ ಈಗ ನೀವು ಕೇಳ್ರಣ.
ಕಂಟಿನ್ಯೂ ಮಾಡ್ಬಿಡ್ತೀನಿ.
ಇಲ್ಲ ಕೂತ್ಕೊಳ್ಳ ಬಿಡ ನೋಡಕ್ಕೆ.
ಹಂಗ್ ತಿರ್ಗುಸು, ಹಂಗ್ ತಿರ್ಗುಸು, ಹಂಗೆ.
ಟವಲ್ ಹಾಕು, ಟವಲ್ ಹಾಕು.
ಟವಲ್ ಹಾಕೋಣ. ನಿಮ್ದೇ, ನಿಮ್ದಲ್ಲ, ನಿಮ್ದಲ್ಲ, ಅವ್ರದ್ದು.
ಅದು 500 ಒಂದು ಎತ್ಕೊಂಡ್ಬಿಡೋಣ.
ಒಂದು 500 ಇತ್ತು, 1 ರೂಪಾಯಿ ಹಂಗೆ
1 ರೂಪಾಯಿ ಅಲ್ಲೇ ಮಾಡುದು.
ಇಲ್ಲ, ಅದ್ರ ಮೇಲೆ
ಒಂಚೂರು ಈ ಕಡೆ.
ಮಾಡ್ತೀನಿ ಒಂದು 10 ನಿಮಿಷ ವ್ಯಾಪಾರ ಮಾಡ್ತೀನಿ.
9.5 ಕ್ಯಾಶ್ ಇದೆ, 1 ಲಕ್ಷ
9.5 ಲಕ್ಷ ಕ್ಯಾಶ್ ಇದೆ ಇಲ್ಲಿ.
ಇರಿ
1 ಲಕ್ಷ ಫೋನ್ ಪೇ ಇಲ್ಲ RTGS
ಅಲ್ಲಿ ವಿಡಿಯೋದಲ್ಲಿ ಮಾತಾಡ್ಬಿಟ್ಟು
ಇರಿ ನಿಮಿಷ
ಮಾತಾಡಿ ಹೇಳೋಣ ನೀನೇ.
ಈಗ ನೀವು ಹೇಳ್ಬೇಕು ದುಡ್ಡು.
ಕನ್ನಡ ಈಗ ನಾಗೇಶ್ ಅಣ್ಣವ್ರಿಗೆ ಎತ್ತು ಕೊಟ್ಟಿದ್ದೀವಿ, 9.5 ಲಕ್ಷ ಇಲ್ಲಿ ಕೊಟ್ಟವ್ರೆ, 1 ಲಕ್ಷ ಫೋನ್ ಪೇ ಮಾಡ್ತಾರೆ. ಈಗ ನಾವು ಸಮಾಧಾನದಿಂದ ಅವ್ರಿಗೆ ಎತ್ತು ಕೊಟ್ಟಿದ್ದೀವಿ ಅಂತ ಹೇಳ್ಬೋದು.
ಈಗ ನಾವು ಚಿನ್ಮುಖಿ ನಾಗೇಶ್ ಅಣ್ಣವ್ರಿಗೆ 10.5 ಲಕ್ಷಕ್ಕೆ ವ್ಯಾಪಾರ ಆಗಿದೆ. ಮತ್ತು ಈಗ 9 ಲಕ್ಷ ರೂಪಾಯಿ ಇಲ್ಲಿ 9.5 ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟವ್ರೆ. ಇನ್ನು 1 ಲಕ್ಷ ರೂಪಾಯಿ ಫೋನ್ ಪೇ ಮಾಡ್ತಾರೆ. ಅವ್ರಿಗೆ ತುಂಬ ಹೃದಯದಿಂದ ನಾವು ದನಗಳನ್ನ ಅವ್ರಿಗೆ ಕೊಡ್ತಾ ಇದ್ದೀವಿ. ಅವರು ಭಗವಂತ ಒಳ್ಳೇದು ಮಾಡಿ ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಬಸವಣ್ಣ ಚೆನ್ನಾಗಿ ಅವ್ರ ಮನೆಗೆ ಹೋಗಿ ಸುಖವಾಗಿರಲಿ ಅಂತ ಹಾರೈಸ್ತೀವಿ.
All the best sir. ನಿಮ್ಮ ಒಂದು Kengal ಜಾತ್ರೆಗೆ ಹೋರಿಗಳನ್ನ ತಗೊಂಡು ಹೋಗ್ತಾ ಇದ್ದೀರಾ. ಆಲ್ the best ನಿಮಗೂ ಮತ್ತೆ ನಿಮ್ಮ ಮನೆಗೂ ಕೂಡ ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತೀವಿ. So all the best sir. Thank you. So ಎಲ್ಲಾ ಜಾತ್ರೆಗಳಲ್ಲೂ ಕೂಡ ತುಂಬಾ ಖುಷಿ ಖುಷಿಯಾಗಿ ತುಂಬಾ ಲವಲವಿಕೆಯಿಂದ ಓಡಾಡ್ತಿರ್ತಾರೆ ಲೋಹಿತ್ ಸರ್ ಅವರು. ಸೊ ಎಲ್ಲರಿಗೂ ಕೂಡ ಅಚ್ಚುಮೆಚ್ಚು ಅಂತಾನೆ ಹೇಳ್ಬೋದು ಅವರು. ಸೊ ಬನ್ನಿ ಅವರನ್ನ ಕೇಳೋಣ. ಸರ್ ಮಾತಾಡಿ.
ಮೇಡಮ್, ಇವ್ರು ನಮ್ಮ ಹೂನಹಳ್ಳಿ ಚಂದ್ರಣ್ಣವ್ರಂತ ಅವ್ರ ದನಗಳ ನಮ್ಮ ಕಣ್ಮಣಿಗೆ ನಾಗೇಶ್ ಅಣ್ಣವ್ರು ತಗೊಂಡಿದ್ದಾರೆ 10.5 ಲಕ್ಷಕ್ಕೆ ನಮ್ಮ ಬೂಕದ ಬೆಟ್ಟ ಜಾತ್ರೆಯಲ್ಲಿ. ನಮಗೂ ಖುಷಿ ಆಗ್ತಿದೆ. ಅವ್ರಂತಾರ ದನ ಕಟ್ಟೋದ್ರಿಂದ ದೊಡ್ಡ ದೊಡ್ಡ ರೈತರಿಂದ ದನ ಕೊಳ್ತಾರೆ, ಮಾರ್ತಾರೆ ತಗ. ಹಂಗಾಗಿ ಇಂಥ ರೈತರು ಬೆಳಿಬೇಕು. ಇನ್ನೂ ಸ್ವಲ್ಪ ದಿನ ಇನ್ನೂ ಯಥೇಚ್ಛವಾಗಿ ದನ ಕಟ್ಟ ಅಂತ ರೈತರು ಇನ್ನೂ ಉಟ್ಕೋಬೇಕು ಮುಂದ್ಗೆ. ಇದು ಚಿಕ್ಕ ಮಟ್ಟದಿಂದ ದೊಡ್ಡ ಮಟ್ಟಕ್ಕಂತ ಬೆಳಿಬೇಕು ಮೇಡಮ್. ಅದೊಂದು ನಮ್ ಕಡೆಯಿಂದ ನಮ್ಮ ಇದು. ಇನ್ ನಮ್ ಜಾತ್ರೆ ಅಂತೂ ಚೆನ್ನಾಗಿ ಸಮೃದ್ಧಿಯಾಗಿ ನಡೀತಾ ಇದೆ ಮೇಡಮ್. ಅದೊಂದು ಭಾರಿ ಖುಷಿ ಆಯ್ತು. ಈ ನಮ್ಮ ಇದು ನಮ್ಮ ಸರ್ವಿಸ್ಗೆ ಈ ಸಲ ಅಷ್ಟು ದನ ಸೇರಿದ್ ನಾವು ನೋಡೇ ಇಲ್ಲ, ನೋಡೇ ಇಲ್ಲ.
ನೋಡೇ ಇಲ್ಲ.
ನಮ್ಗೆ 40 ವರ್ಷ ಏಜ್ ಮೇಡಮ್. ನಾವು 20 ವರ್ಷದಿಂದ ಜಾತ್ರೆ ಮಾಡ್ತಾ ಇದ್ದೀವಿ. 20 ವರ್ಷಕ್ಕೆ ಈ ತರ ಜನ ನೋಡೇ ಇಲ್ಲ. ಹಂಗಾಗಿ ಜಾತ್ರೆ ಚೆನ್ನಾಗಿ ನಡೀತದೆ.